Bengaluru ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ಬಳಿ ನಡೆದ ದುರ್ಘಟನೆ ರಾಜ್ಯವನ್ನ ಬೆಚ್ಚಿಬೀಳಿಸಿದೆ. ಅಪ್ರಾಪ್ತ ವಯಸ್ಸಿನ 6 ಮಕ್ಕಳು ಸೇರಿ 7 ಮಂದಿ ಅಪಘಾತದಲ್ಲಿ ತೀರ್ಕೊಂಡಿದ್ದಾರೆ. ಮೃತಪಟ್ಟವರಲ್ಲಿ ದ್ವಿಚಕ್ರ ವಾಹನ ಸವಾರ 20 ವರ್ಷದ ಗಗನ್ ಹಾಗೂ ಎಸ್ಯುವಿ ಕಾರ್ನಲ್ಲಿದ್ದ 17 ವರ್ಷದವರಾದ ಅಶ್ವಿನ್ ನಾಯರ್, ಯಥಾನ್ ಜಾರ್ಜ್, ಅರ್ಹನ್ ಶರೀಫ್, ಅಯಾನ್ ಅಲಿ ಅಜಿತ್ ಬಾಬಿ ಮತ್ತು 18 ವರ್ಷದ ಭರತ್ ಸೇರಿದ್ದಾರೆ. ಇವರೆಲ್ಲರೂ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ.
Your brand deserves more attention, more leads, more growth. From powerful digital marketing that drives results to smart software solutions that streamlines your business and high quality printing that makes your brand stand out. Tumbeja Publicity.
6 ಮಂದಿ ವಿದ್ಯಾರ್ಥಿಗಳಿದ್ದ ಎಸ್ಯುವಿ ಕಾರ್ ದಾಬಸ್ಪೇಟೆಯಿಂದ ಚೆನ್ನೈಗೆ ಸಂಪರ್ಕ ಕಲ್ಪಿಸುವ ಎಕ್ಸ್ಪ್ರೆಸ್ ಹೆದ್ದಾರಿಯಲ್ಲಿ ಹೊಸಕೋಟೆ ಬಳಿಯ ಎಂ ಸತ್ಯವಾರ್ ಬಳಿ ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ದುರಂತಕ್ಕೀಡಾಗಿದೆ. ಮೊದಲಿಗೆ ಬೈಕಿಗೆ ಡಿಕ್ಕಿ ಹೊಡೆದ ಕಾರು ನಿಯಂತ್ರಣ ಕಳೆದುಕೊಂಡು ಕ್ಯಾಂಟರ್ ಲಾರಿಗೆ ಹಿಂಬದಿಯಿಂದ ಅಪ್ಪಳಿಸಿದೆ. ಈ ದುರ್ಘಟನೆಯಲ್ಲಿ ಬೈಕ್ ಸವಾರ ಮತ್ತು ಕಾರ್ನಲ್ಲಿದ್ದ ಎಲ್ಲ 6 ಮಂದಿ ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ಬೈಕ್ ಸವಾರ ಗಗನ್ ಅವರ ತಾಯಿ ದೃಷ್ಟಿಯನ್ನ ಕಳ್ಕೊಂಡವರಾಗಿದ್ದು, ಗಗನ್ ಮಾತ್ರ ಅವರ ಏಕೈಕ ಆಸರೆಯಾಗಿದ್ರು. ಅವರ ಪತಿ ಈಗಾಗಲೇ ತೀರ್ಕೊಂಡಿದ್ದಾರೆ. ಮಗನನ್ನೇ ಈ ತಾಯಿ ನಂಬಿಕೊಂಡಿದ್ರು. ಇದೀಗ ಅವರು ಅನಾಥರಾಗಿದ್ದಾರೆ ಮತ್ತು ತನ್ನದಲ್ಲದ ತಪ್ಪಿಗೆ ಗಗನ್ ಮೃತಪಟ್ಟಿದ್ದಾರೆ. ದುರಂತಕ್ಕೀಡಾದ ಎಸ್ಯುವಿ ಕಾರ್ ಅಯನ್ ಅಲಿ ಕುಟುಂಬಕ್ಕೆ ಸೇರಿದೆ ಎನ್ನಲಾಗಿದೆ. ಮಕ್ಕಳು ಹೊರಗೆ ಹೋಗಿರುವ ವಿಷಯ ಬಹುತೇಕ ಕುಟುಂಬಗಳಿಗೆ ಗೊತ್ತೇ ಇರಲಿಲ್ಲ. ಅಪಘಾತ ಸಂಭವಿಸುವಾಗ ಕಾರು 140 ಕಿಲೋಮೀಟರ್ಗಿಂತ ಹೆಚ್ಚಿನ ವೇಗದಲ್ಲಿ ಚಲಿಸುತ್ತಿತ್ತು ಅಂತ ಹೇಳಲಾಗಿದೆ. ಕಾರ್ನಲ್ಲಿದ್ದ ವಿದ್ಯಾರ್ಥಿಗಳು ಬೆಂಗಳೂರಿನ ಸುತ್ತಮುತ್ತ ಪ್ರದೇಶದಲ್ಲಿ ವಾಸಿಸ್ತಾ ಇದ್ದವರು. ಇವರೆಲ್ಲರೂ ಎಸ್ಎಲ್ಸಿ, ಪಿಯುಸಿ ವ್ಯಾಸಂಗ ಮಾಡ್ತಾ ಇದ್ದವರು ಎಂಬುದು ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿದೆ. ಸ್ನೇಹಿತರೊಂದಿಗೆ ನೈಟ್ ಔಟ್ಗೆ ಹೋಗಿದ್ದ ಅಶ್ವಿನ್ ನಾಯರ್ ಮನೆಯಿಂದ ಹೊರಗೆ ಹೋಗಿರುವುದು ಮನೆಯವರಿಗೆ ಗೊತ್ತೇ ಇರಲಿಲ್ಲ. ಮಗ ಮನೆಯಲ್ಲೇ ಮಲಗಿದ್ದಾನೆ ಎಂದು ಅವರೆಲ್ಲ ನೆಮ್ಮದಿಯಿಂದ ಇದ್ರು. ಆದರೆ ನಸುಕಿನ ಜಾವ ತಾಯಿಗೆ ಪೊಲೀಸರ ಕರೆ ಬಂದಾಗಲೇ ಮಗ ಮೃತಪಟ್ಟಿರುವುದು ಗೊತ್ತಾಗಿದೆ. ಪ್ರೆಷರ್ ಟೌನ್ ನಿವಾಸಿ 10ನೇ ತರಗತಿಯಲ್ಲಿ ಕಲಿತಾ ಇರುವ ಅರ್ಹಾನ್ ಶರೀಫ್ ಕುಟುಂಬದವರೊಂದಿಗೆ ದುಬೈ ಮೂಲಕ ಉಮ್ರಾ ಯಾತ್ರೆ ತೆರಳಲು ಸಿದ್ಧತೆ ಮಾಡಿಕೊಂಡಿದ್ದ. ಅಪಘಾತದಲ್ಲಿ ಈತ ಸಾವನ್ನಪ್ಪಿದ ಕಾರಣ ಕುಟುಂಬದ ಕನಸು ಭಗ್ನವಾಗಿದೆ. ಇಥನ್ ಜಾರ್ಜ್ ಕೂಡ ಮನೆಯಲ್ಲಿ ಯಾರಿಗೂ ಹೇಳದೆ ನೈಟ್ ಔಟ್ ಹೋಗಿದ್ದ. ಮಗ ಮನೆಯಲ್ಲಿ ಮಲಗಿದ್ದಾನೆ ಅಂದುಕೊಂಡಿದ್ದ ಪೋಷಕರಿಗೆ ಪೊಲೀಸರಿಂದ ತಿಳಿದಾಗ ಆಘಾತವಾಗಿದೆ. ಮಕ್ಕಳ ಕೈಗೆ ವಾಹನ ಕೊಡುವಾಗ ಪೋಷಕರು ಜಾಗರೂಕರಾಗಬೇಕು. ಮಕ್ಕಳಲ್ಲಿ ಜವಾಬ್ದಾರಿ ಕಡಿಮೆ ಇರ್ತದೆ, ಹುಚ್ಚು ಕುತೂಹಲ ಇರ್ತದೆ. ಅಪಾಯದ ಅರಿವು ಇಲ್ಲದೆ ಅವರು ವಾಹನ ಚಲಾಯಿಸ್ತಾರೆ. ಅಪ್ರಾಪ್ತರ ಕೈಗಂತೂ ವಾಹನ ಕೊಡಲೇಬಾರದು. ಅಲ್ಲದೆ ಅಪ್ರಾಪ್ತರ ಕೈಗೆ ವಾಹನ ಕೊಡುವಾಗಲೂ ಅತೀವ ಮುಂಜಾಗ್ರತೆ ಪಾಲಿಸಬೇಕು. ಮಕ್ಕಳಿಗೆ ಸಾಧ್ಯವಾದಷ್ಟು ಎಚ್ಚರಿಕೆಯ ಬೋಧನೆಗಳನ್ನು ಮಾಡಬೇಕು. ಬೆಳೆದು ಕುಟುಂಬಕ್ಕೂ ಮತ್ತು ದೇಶಕ್ಕೂ ಕೊಡುಗೆಯಾಗಬೇಕಾದ ಮಕ್ಕಳು ರಸ್ತೆಯಲ್ಲಿ ಬಿದ್ದು ಸಾವಿಗೀಡಾಗುವುದು ಬಹುದೊಡ್ಡ ನಷ್ಟ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Specialized in piling and shoring, engineering consultancy, firefighting, steel structures, real estate. Office SIT Tower, Silicon Oasis, Dubai, UAE.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.